ಸೊ ಹಸುವಿನ ವಯಸ್ಸನ್ನ ಈ ರೀತಿ ಅದರ ಹಲ್ಲುಗಳನ್ನ ನೋಡೋದ್ರ ಮುಖಾಂತರನೂ ಸಹ ನಾವು ವಯಸ್ಸನ್ನ ಹೇಳ್ಬೋದು, ಅಂದಾಜಿಸಬಹುದು. ಸೊ ನೀವು ನೋಡ್ಬೋದು, ಇಲ್ಲಿ ಮಧ್ಯದಲ್ಲಿ ಕಾಣ್ತಿರ್ತಕ್ಕಂಥದ್ದು ಇದೇನಿದೆ, ಸೊ ಇದು ಒನ್ ಪೇರ್. ಸೊ ಇದೇ ಈ ತರ ಒಂದು ಪೇರ್ ಇದೆ ಅಂತಂದ್ರೆ ಒಂದು ಪೇರ್ ಈ ಹಾಲಲ್ಲಿ ಉದುರುಬಿಟ್ಟು ಅಡಲ್ಟ್ ಟೀತ್ ಅಂತ ಹೇಳ್ತೀವಿ, ಅದು ಹುಟ್ಟಿರ್ತಕ್ಕಂಥದ್ದು ವಯಸ್ಕ ದಂತಗಳು. ಸೊ ಈ ತರ ಮೊದಲನೇದು ಎರಡು ಕಾಣಿಸ್ತಾ ಇದೆ ಅಂತಂದ್ರೆ ಹಸುಗೆ ಆಲ್ರೆಡಿ 2ರಿಂದ 2.5 ವರ್ಷ ವಯಸ್ಸಾಗಿದೆ ಅಂತ ಅರ್ಥ. ಸೊ ಇದ್ರಲ್ಲಿ ನೀವು ನೋಡ್ಬೋದು, ಈ ಎರಡರ ಜೊತೆ ಪಕ್ಕದಲ್ಲಿ ಎರಡು ಬಂದಿದೆ. ಸೊ ಹಂಗಾಗಿ ಈ ಹಸುಗೆ 3 ವರ್ಷ ವಯಸ್ಸು ಅಂತ ಅರ್ಥ. ಸೊ ಇದ್ರ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಇನ್ನೂ ಹಲ್ಲುಗಳು ಉದುರಿಲ್ಲ. ಸೊ ಹಂಗಾಗಿ ಇದೇನಾಗುತ್ತೆ, 3ರಿಂದ 3.5 ವರ್ಷದಲ್ಲಿ ಇಲ್ಲಿ ಹುಟ್ಟಿ ಹೊಸ ಹಲ್ಲುಗಳು ಹುಟ್ಟುತ್ತವೆ. ನಂತರದಲ್ಲಿ 3.5 ವರ್ಷದಲ್ಲಿ ಕೊನೆಯ ಹಲ್ಲುಗಳು ಉದುರಿಬಿಟ್ಟು ಹುಟ್ಟುತ್ತವೆ. ಸೊ 4 ವರ್ಷಕ್ಕೆ 4 ಹಲ್ಲುಗಳು ತುಂಬಾ ತುಂಬು ಹಲ್ಲುಗಳಿರ್ತವೆ. ಸೊ ಆ ರೀತಿ ಹೇಳೋದಾದ್ರೆ ಈ ಹಸುವಿನ ಅಂದಾಜು ವಯಸ್ಸು 3 ವರ್ಷ.